ಅವ್ರ ಬಗ್ಗೆ ಯಾವನ್ ಯಾವನ್ ಕೆಟ್ಟದಾಗ ಮಾತಾಡ್ತಾನೋ ಏನು ಕಿತ್ಕೊಂಡ ಚಪ್ಪಲಿ ತಗೊಂಡ್ ಪಟ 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 ಅಂತ ಹೊಡಿಬೇಕು ಅಷ್ಟೇ.
ಅಂತ ಮುಂಡೆ ಮಕ್ಳಿಗೆಲ್ಲ ಚಪ್ಪಲಿ ತಗೊಂಡ್ ಪಟ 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 ಅಂತ ಹಾಕ್ಬೇಕು
darshan ಅವರು ಅಂತ ತಗೊಳಕ್ ಹೋದಾಗ
ಅಣ್ಣ ನಮ್ dboss ಅಣ್ಣ ಅವರು, ನಮ್ ದೇವ್ರವ್ರು, ಅವ್ರು ರಿಲೀಸ್ ಆಯ್ತು ಅವ್ರೆ ಆಗ್ಲಿ.
ಹಾ darshan ಅವರು ಅಂತ ತಗೊಳಕ್ ಹೋದಾಗ
ಅಣ್ಣ ನಮ್ dboss ಅಣ್ಣ ಅವರು, ನಮ್ ದೇವ್ರವ್ರು, ಅವ್ರು ರಿಲೀಸ್ ಆಯ್ತು ಅವ್ರೆ ಆಗ್ಲಿ.
ಹಾ ಅಲ್ಲ, ಈಗ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದೆ.
ನಮ್ ಬಾಸ್ ಬಗ್ಗೆ ಎಲ್ಲ ಮಾತಾಡ್ಬೇಕು. ಹಾ
ಸೊ ಕೆಲವರೆಲ್ಲ ಇವಾಗ್ಲೂ ಅವನು ಹಂಗ್ ಹೋಗ್ತಾನೆ ಹಿಂಗ್ ಹೋಗ್ತಾನೆ ಅದು ಇದು ಅಂತ ಕೆಲವೆಲ್ಲ ಮಾತಾಡ್ತಾ ಇದಾರೆ.
ಹೆಂಗೆ ಹೆಂಗೆ?
ಏನಂತೀರಪ್ಪ ಅಂದ್ರೆ, ಏ darshan ಅಂದ್ರ ಹಂಗೆ, darshan ಅಂದ್ರ ಹಿಂಗೆ, ನಾನ್ darshan ಏನು ಮತ್ತೆ ಜೈಲ್ಗೆ ಹೋಗ್ತಾನ ಅವನು ಅಂತಂದೆಲ್ಲ ನಾವು ಕಂಟೆಂಟ್ ತೆಗಿಯಕ್ ಹೋದಾಗ ಎಷ್ಟೋ ಜನ ಕೆಟ್ಟದಾಗ ಮಾತಾಡ್ತಾ ಇರ್ತಾರೆ.
ಹಾ ಹ್ಮ್ ಹಾ
ಅಂತವ್ರಿಗೆಲ್ಲ ಏನ್ ಹೇಳ್ತೀಯಪ್ಪ?
ಹಿಂದೆ ಮಾತಾಡ್ತಾರೆ, ಮುಂದೆ ಮಾತಾಡಕ್ ಏನು ಕಿತ್ಕೊಳಕ್ ಆಗಲ್ಲ. ಹಾ ಅವನು ಸಾಲ ಮಾಡ್ಬೇಕಾದ್ರೆ ಎಷ್ಟೊಂದ್ ಇದ್ರಾಗವೆ, ಅವಕ್ಕೆಲ್ಲ ತಲೆನೇ ಹಾಕಣಲ್ಲ ಅವನು.
ಹಾ, ಈಗ ನೆಕ್ಸ್ಟ್ ಡೆವಿಲ್ ಯಾವಾಗ ಬರ್ಬೋದಪ್ಪ ನಿನ್ ಪ್ರಕಾರ? ಡೆವಿಲ್ ಹಾ
ರಿಲೀಸ್ ಆಗದ ಅಣ್ಣ ಯಾವಾಗಲ್ಲೂ ಬರ್ಲಿ, ನಮ್ ಕಡೆ ಸಪೋರ್ಟ್ ಯಾವಾಗ್ಲೂ ಇರುತ್ತೆ. ನಮ್ ಬಾಸ್ ನಮ್ಮ ಮತ್ತೆ ಯಾವತ್ತೂ ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ಅವ್ರ ಬಗ್ಗೆ ಯಾವನ್ ಯಾವನ್ ಕೆಟ್ಟದಾಗ ಮಾತಾಡ್ತಾನೋ ಏನು ಕಿತ್ಕೊಂಡ ಚಪ್ಪಲಿ ತಗೊಂಡ್ ಪಟ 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 ಹೊಡಿಬೇಕು ಅಷ್ಟೇ.
ಅಂತ ಮುಂಡೆ ಮಕ್ಳಿಗೆಲ್ಲ ಚಪ್ಪಲಿ ತಗೊಂಡ್ ಪಟ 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 ಅಂತ ಹಾಕ್ಬೇಕು.
ಓಕೆ, ಈಗ ಲಾಯರ್ ಜಗದೀಶ್ ಅವರು darshan ಅವ್ರ ಬಗ್ಗೆ ತುಂಬಾ ಅವಹೇಳನಕಾರಿಯಾಗಿ ಮಾತಾಡಿದ್ರು.
ಹಾ ಕೆಟ್ಟದಾಗ ಹ್ಮ್
ಅಂದ್ರೆ ಹಂಗೆ ಹಿಂಗೆ, ಅವ್ನ್ ಕರ್ನಾಟಕದವನೇ ಅಲ್ಲ, ಅವನ್ ಆಂಧ್ರದಿಂದ ಬಂದಿರೋನು ಹಾಗೆ.
ಅವನ್ ಎಲ್ಲಿಂದ ಬಂದಿರೋದು?
ಜಗದೀಶ್ ನಾನ್ ಇಲ್ಲೇ ಹುಟ್ಟಿರೋದು ಬೆಂಗಳೂರಿನಲ್ಲಿ ಅಂತ.
ಅದೇ ಅವನ್ ಎಲ್ಲಿಂದ ಬಂದಿರೋದು? ನಾ ಏನು ಮಾತಾಡ್ಕಣ ಅಷ್ಟೇ ಅಣ್ಣ, ಬರೀ ಮಾತಾಡ್ತಾನೆ.
ಹಾ
ಮುಂದೆ ಎಲ್ಲ ನಿಂತ್ಕೊಂಡ್ ಮಾತಾಡಕ್ ಮೀಟ್ರ್ ಇಲ್ಲ, ಏನು ಇಲ್ಲ ಅವನ್ ಮುಂದೆ.
ಹಾ ಹಾ ಈಗ darshan ಅವ್ರಿಗೆ ಇನ್ನೊಂದೇನಪ್ಪ ಅಂದ್ರೆ ಕಾಲ್ ನೋವು ಬೇರೆ ಇದೆ.
ಮಾತಾಡ್ತಾನೆ, ಮಾತಾಡ್ಬೇಕು ಅಷ್ಟೇ. ಹ್ಮ್
ಮೊನ್ನೆ ಎಲ್ಲಾ ವಿಡಿಯೋ ತುಂಬಾ ವೈರಲ್ ಆಗಿರ್ಬೇಕು, ನೋಡಿರ್ಬೇಕು ನೀವು. ಸೊ ಕುಂತ್ಕೊಂಡು ಪಾಪ ಫಾರ್ಮ್ ಹೌಸ್ ಅಲ್ಲಿ ಕುಂತ್ಕೊಂಡು ಓಡಾಡ್ತಾ ಇದ್ದಾರೆ.
ಹಾ
ಏನ್ ಅನ್ಸುತ್ತಪ್ಪ ಅದ್ರ ಬಗ್ಗೆ? ಎಷ್ಟು ನೋವಿದೆ, ಏನ್ ಅನ್ಸುತ್ತೆ?
ಬೇಜಾರಾಗುತ್ತೆ ಅಣ್ಣ. ಅದು ಅವನಾಗೋನೇನು ಮಾಡ್ಕೊಂಡಿಲ್ಲ. ಒಂದ್ ಹೆಣ್ಮಗು ಬಂದ ಅಂತ ಅವನು ಪಾಪ, ನಮ್ ಹೆಣ್ಮಗು ಬಗ್ಗೆ ಬಂದ್ರೆ ನಾವು ಹಂಗೆ ಇರ್ತೀವಿ.
ಹ್ಮ್
ನಮ್ ಮನೆ ಹೆಣ್ಮಕ್ಳು ಅಂದ್ಮೇಲೆ ನಾವು ಹೋಗಿ ಹೋಯ್ತೀವಿ.
ಹ್ಮ್
ಅರೆ ನಾವು ಮಾತಲ್ಲೇ ಮುಗಿಸ್ತೀವಿ. ಅವ್ನ್ ಹೆಣ್ಮಗು ಹೋಗೋನೆ ಅಂತ ಅವ್ನ್ ಪರ್ಸನಲ್ ಅವ್ನ್ ಬೇರೆ ಏನೇ ಇರ್ಲಿ, ಅವ್ರ ಹೆಂಡತಿ ವಿಚಾರ ಆಗ್ಲಿ, ಪರ್ಸನಲ್ ಅವ್ರು ತುಂಬಾ ಇರುತ್ತೆ, ಇದ್ ಬಿಟ್ಬಿಡ್ಲಿ. ಅದು ಬಿಟ್ಟಿ ಈ ನನ್ ಮಕ್ಳಿಗೆ ಏನಣ್ಣ ಬೇಕು?
ಹ್ಮ್ ಹ್ಮ್ ಹ್ಮ್
ಏನು ಇಲ್ಲ, ಏನು ಕಿತ್ಕೊಳಕಾಗಲ್ಲ. ಅವ್ನ್ ಪರ್ಸನಲ್ ಅವ್ನ್ ಮಾಡ್ಕಂತಾನ ಬಿಡ್ತಾನ, ಅವ್ನಿಗೆ ಬಿಟ್ಟಿದ್ದು ನಮ್ ಬಾಸ್ಗೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಇವ್ರು ಇತ್ಕೊಂಡೆಲ್ಲ ಮಾತಾಡ್ತಾರೆ, ಅವೆಲ್ಲ ಏನು ಇಲ್ಲ.
ಹ್ಮ್ ಈ ಕಡೆಯದಾಗಿ darshan ಹೇಟರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯಪ್ಪ?
ಹೇಟರ್ಸ್ ಗಣ ಏನು ಕಿತ್ಕೊಳಕ್ ಆಗಲ್ಲ, ಏನು ಆಗಲ್ಲ.
ಹಾ ಹಾ
ಅವನ್ ಎಷ್ಟೇ ಟ್ರೋಲ್ ಮಾಡ್ಕೊಂಡ್ಲಿ, ಅವನ್ ಎಂತೋನೇ ಆಗಿರ್ಲಿ, ಯಾರ್ಗೆ ಹುಟ್ಟಿರ್ಲಿ, ಏನು ಕಿತ್ಕೊಳಕ್ ಆಗಲ್ಲ.
ಹಾ
ಇದೆ ಹೇಳೋದೇ ಎಷ್ಟು, ಹೇಳೋದೇ ಎಷ್ಟು.
ಓಕೆ.
ನಮ್ ಬಾಸ್ ಕಡೆ ನಾವ್ ಯಾವತ್ತೂ ಸಪೋರ್ಟ್ ಆಗೇ ಇರ್ತೀವಿ, ಎಲ್ಲಾ ಟೈಮಲ್ಲಿ ಸಪೋರ್ಟ್ ಮಾಡೇ ಮಾಡ್ತೀವಿ.
ಹಾ ಹಾ ನಾಟಕ ಮಾಡಿರೋದು ಯಾಕೆಂದ್ರೆ ಹಾಸ್ಪಿಟ್ಲ್ ಇಂದ.
ಹಾ ಆ ಜಾಗದಲ್ಲಿ ಅವನು ಇದ್ದಿದ್ರು ಅದೇ ಮಾಡ್ತಾ ಇದ್ದಿದ್ದು, ಬೇರೆಯವ್ರು ಇದ್ರು ಅದೇ ಮಾಡ್ತಾ ಇದ್ದಿದ್ದು. ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಅವನ್ಗಿಲ್ಲ. ಇದ್ದಿದ್ರೆ ಅವನೇ ಕಣ ಮಾತಾಡ್ತಿದ್ದ, ಅದಕ್ಕೆ ಮಾತಾಡ್ದ.
ಅಲ್ಲ, ಈಗ ಬೇಲ್ ಸಿಕ್ಕಿದ ತಕ್ಷಣನೇ darshan ಅವ್ರಿಗೆ ಬೇಲ್ ಸಿಕ್ಕಿದ ತಕ್ಷಣನೇ ಇಮಿಡಿಯೇಟ್ಲಿ ಡಿಸ್ಚಾರ್ಜ್ ಆದ್ರು.
ಹಾ. ಹ್ಮ್.
ನಲ್ವತ್ತೆಂಟು ದಿನ ಹಾಸ್ಪಿಟಲ್ ಅಲ್ಲಿ ಇದ್ದವರು ಬೇಲ್ ಸಿಕ್ಕಿದ ತಕ್ಷಣ ಹೊರಗಡೆ ಬಂದ್ರು.
ಹಾ.
ಅಂದ್ರೆ ಬೇಲ್ ಸಿಗೋದಕ್ಕೋಸ್ಕರ ನಾಟಕ ಆಡಿದ್ದಾರೆ.
ಯಾವ್ದು ಇಲ್ಲ ಅಣ್ಣ. ಅವ್ರಿರೋ ಪರ್ಸನಾಲಿಟಿಗೆ ಅಷ್ಟು ದಿವಸ ಜೈಲಲ್ಲಿ ಇದ್ರೆ ಅವ್ರು ತಡ್ಕೊಂತಾರ? ಅವ್ರಿರೋ ಪರ್ಸನಾಲಿಟಿ ಟ್ವೆಂಟಿ ಫೋರ್ ಜಿಮ್ ಅಲ್ಲಿ ಇರೋರು, ಪಾಪ ಜಿಮ್ಗೆ ಹೋಗೋರು ಅಂತ ಪರ್ಸನಾಲಿಟಿ ಅವ್ರಿಗೆ ಊಟ ಇಲ್ದಂಗ ಅಲ್ಲಿ ಒಳಗಡೆ ಇದ್ರು ಅವ್ರಿಗೆ ತೊಂದ್ರೆ ಆಗೇ ಆಗುತ್ತೆ. ಅವ್ನ್ ಮಾತಾಡೋನ್ ಯಾರಾದ್ರೂ ಜಿಮ್ಗೆ ಹೋಗಿ ಜಿಮ್ಗೆ ಹೋಗ್ಕೊಂಡಿದ್ದು ಅನ್ನೋದೇ ಮಾತಾಡ್ತಾನೆ, ಇಲ್ಲ ಅಂದ್ರೆ ಮಾತಾಡೋದೇ ಇಲ್ಲ. ಅವ್ನ್ ಜಿಮ್ಗೆ ಹೋಗಿರೋ ಅವ್ನ್ ಕಷ್ಟ ಏನು ಅಂತ ಗೊತ್ತಾಗೋದು. ಅವ್ನ್ ಜಿಮ್ಗೆ ಹೋಯ್ತಾ ಇಲ್ಲ, ಮಾತಾಡ್ತೀನಿ ಮಾತಾಡ್ಬೇಕು, ಬಾಯಿ ಐತೆ ಕೊಡ್ತಾನೆ ಮಾತಾಡ್ತಾನೆ ಅಷ್ಟೇ. ಏನು ಪ್ರಯೋಜನ ಇಲ್ಲ ಅವನಿಂದಾಗ್ಲಿ ಮಾತಾಡೋರ್ ಬಗ್ಗೆಯಿಂದ ಆಗ್ಲಿ.
Thanks.